ವಿದ್ಯಾರ್ಥಿಗಳು ಪತ್ರಿಕೆಗಳನ್ನು ಓದುವ ಹವ್ಯಾಸ ರೂಢಿಸಿಕೊಂಡರೆ ಜ್ಞಾನ ವೃದ್ಧಿಯಾಗುವ ಜೊತೆಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಇದು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಸಹಾಯಕಾರಿಯಾಗಲಿದೆ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ್ ಕರೆ ನೀಡಿದರು.
ಜಿಲ್ಲಾ ಪತ್ರಿಕಾ ಮಂಡಳಿಯ ಸಿರಸಿ ಇದರ ಸುವರ್ಣ ಮಹೋತ್ಸವದ ನಿಮಿತ್ತ ಕಾರ್ಯನಿರತ ಪತ್ರಕರ್ತರ ಸಂಘ ಕುಮಟಾ ವತಿಯಿಂದ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಂಡ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ್ ಅವರು, ನಮ್ಮ ಸಂಘದ 50ನೇ ವರ್ಷದ ಸುವರ್ಣ ಮಹೋತ್ಸವ ನಿಮಿತ್ತ ಪ್ರತಿ ತಾಲೂಕಿನಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಸಂಘಟಿಸುತ್ತಿದ್ದೇವೆ. ಮೂರನೇ ಕಾರ್ಯಕ್ರಮ ಕುಮಟಾದಲ್ಲಿ ನಡೆಯುತ್ತಿದೆ. ಪತ್ರಿಕೆಯನ್ನು ಓದುವುದು ಒಂದು ವರ್ಗಕ್ಕೆ ಸೀಮಿತವಾದಂತೆ ಕಂಡುಬರುತ್ತಿದೆ. ಹಾಗಾಗಬಾರದು. ವಿದ್ಯಾರ್ಥಿಗಳು ಪತ್ರಿಕೆಯನ್ನ ಓದುವ ಹವ್ಯಾಸ ರೂಢಿಸಿಕೊಂಡರೆ ಭವಿಷ್ಯದಲ್ಲಿ ಸಾಕಷ್ಟು ಪ್ರಯೋಜನ ಲಭಿಸುತ್ತದೆ. ಇನ್ನು ಪತ್ರಿಕೆಗಳು ಹಲವು ಸವಾಲುಗಳನ್ನು ಎದುರಿಸುತ್ತಿರುವ ಇಂದಿನ ದಿನಮಾನಗಳಲ್ಲಿ ಪತ್ರಕರ್ತರಾದವರು ಜನಪರ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಮೂಲಕ ವಸ್ತುನಿಷ್ಠ ವರದಿಯನ್ನ ಮಾಡುವ ಕಾಯಕವನ್ನು ಎಂದಿಗೂ ಮುಂದುವರಿಸಬೇಕು ಎಂದರು.
ಕಾರ್ಯಕ್ರಮದ ನಿಮಿತ್ತವಾಗಿಯೇ ನಾವು ಪ್ರತಿ ತಾಲೂಕಿನಲ್ಲೂ ಒಂದು ಕಾರ್ಯಕ್ರಮವನ್ನು ಮಾಡೋಣ ಹೇಳಿ ನಮ್ಮ ಕಾರ್ಯಕಾರಿ ಸಮಿತಿ ನಿರ್ಧಾರ ಮಾಡಿದಂತೆ ಈಗ ಮೂರನೇ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇ ಕಾರ್ಯಕ್ರಮ ಮುಂಡಗೋಡು ನಡೀತು, ಎರಡನೇ ಕಾರ್ಯಕ್ರಮ ಸಿದ್ದಾಪುರದಲ್ಲಿ ನಡೀತು, ಈ ಮೂರನೇ ಕಾರ್ಯಕ್ರಮ ಕುಮಟಾದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಲ್ಕನೇ ಕಾರ್ಯಕ್ರಮ ಮೇದಲ್ಲಿ ಕೊನೆಯ ವಾರದೊಳಗೆ ಜೊಯ್ಡಾದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹೀಗೆ ಪ್ರತಿ ತಾಲೂಕಿನಲ್ಲೂ ಆಯಾ ಘಟಕಗಳಿದೆ. 12 ತಾಲೂಕಿನಲ್ಲೂ ನಮ್ಮ ಪತ್ರಕರ್ತರ ಸಂಘ ಇದೆ. ಹಾಗಾಗಿ ಆ ಸದಸ್ಯರು ಬರೀ ಪತ್ರಿಕಾ ದಿನಾಚರಣೆಗೆ, ಜುಲೈ 1ಕ್ಕೆ ನಡೆಯುವ ಪತ್ರಿಕಾ ದಿನಾಚರಣೆಗೆ ಮಾತ್ರ ಸೀಮಿತವಾಗಿರುತ್ತೆ. ಮತ್ತೊಂದು ಕಾರ್ಯಕ್ರಮವನ್ನ ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಮಾಡಿ ಹೇಳುವ ದೃಷ್ಟಿಯಿಂದ ನಾವು ಅದಕ್ಕೆ ಸ್ವಲ್ಪ ಆರ್ಥಿಕ ನೆರವನ್ನು ಸಹಿತ ಕೊಟ್ಟು ನಾವು ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಜಿಲ್ಲಾ ಸಂಘ ಸಿದ್ಧತೆ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ಇಟ್ಟುಕೊಂಡಿದ್ದು ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ತಲುಪಬೇಕು ಅಂತಕ್ಕಂಥ, ಮುಂದಿನ ಪ್ರಜೆಗಳಿಗೆ ಮನದಟ್ಟಾಗಬೇಕು. ಇವತ್ತು ಪತ್ರಿಕೋದ್ಯಮ ಒಂದು ವರ್ಗದ ಓದುಗರಿಗೆ ಮಾತ್ರ ಸೀಮಿತ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಇವತ್ತು 50-60 ವರ್ಷದ ಓದುಗರೇ ನಿಜವಾದ ಪತ್ರಿಕೆ ಓದುಗರಾಗಿದ್ದಾರೆ ಬಿಟ್ರೆ ಹೊಸ ಓದುಗರು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಕಾಣ್ತಾ ಇದ್ದಾರೆ.
ಸಮಾಜವನ್ನ ಒಳಗೊಂಡಂತೆ ಮಾಧ್ಯಮಗಳು ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡಿದ ಶಿಕ್ಷಕ ಚಿದಾನಂದ ಭಂಡಾರಿ ಕಾಗಲ್ ಅವರು, ಸಂವಿಧಾನದ ನಾಲ್ಕನೇ ಅಂಗವಾದ ಮಾಧ್ಯಮ ಕ್ಷೇತ್ರ ಇಂದು ಪತ್ರಿಕೋದ್ಯಮವಾಗಿ ಬೆಳೆದಿದೆ. ಸಮಾಜದ ಕಣ್ಣಾಗಿರಬೇಕಾದ ಮಾಧ್ಯಮ ಕ್ಷೇತ್ರ ಹಳಿತಪ್ಪುವಂತಾಗಿದೆ. ತಮ್ಮ ವೃತ್ತಿಧರ್ಮವನ್ನು ಎಲ್ಲೋ ಒಂದು ಕಡೆ ಮರೆತಂತಿದೆ. ಇದಕ್ಕೆ ಸರ್ಕಾರದ ಜೊತೆಗೆ ಸಮಾಜವೂ ಕಾರಣ. ಓರ್ವ ಪತ್ರಕರ್ತನ ರಕ್ಷಣೆ, ಭದ್ರತೆಗೆ ಅಥವಾ ಆರ್ಥಿಕ ಮಟ್ಟದ ಸುಧಾರಣೆಗೆ ಸರ್ಕಾರ ಮುಂದಾಗಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಚಿಂತಿಸುವ ಕಾರ್ಯ ಮಾಡಬೇಕು. ನಮ್ಮೆಲ್ಲ ಸ್ಥಳೀಯ ವರದಿಗಾರರು ತುಂಬಾ ಚೆನ್ನಾಗಿ ಅವರ ವ್ಯಾಪ್ತಿಯಲ್ಲಿ ತಮ್ಮ ವೃತ್ತಿಧರ್ಮವನ್ನು ನಿಭಾಯಿಸುತ್ತಿರುವುದು ಹೆಮ್ಮೆ ತಂದಿದೆ ಎಂದರು.
ಒಂದು ಕನೆಕ್ಟ್ ಒಂದು ಸಮಾಜ ಈಗ ನೋಡಿ, ನಾವು ಸಂಘ ಜೀವಿಗಳು, ಸಮೂಹ ಜೀವಿಗಳು. ಯಾಕೆ ನಾವು ಸಂಘಟಿತರಾಗಿ ಬದುಕ್ತಾ ಇದ್ದೇವೆ? ಯಾಕೆ ನೀವು ಒತ್ತೊತ್ತಾಗಿ ಕೂತ್ಕೊಂಡಿದ್ದೀವಿ? ನಮ್ಗೆಲ್ಲರಿಗೂ ಒಂದು ಭಯ ಇದೆ. ಮೊದಲನೇದಾಗಿ ಜೀವ ಭಯ. ಮನುಷ್ಯರಿಗಿದ್ದಷ್ಟು ಜೀವ ಭಯ ಬಹುತೇಕ ಬೇರೆ ಪ್ರಾಣಿಗಳಿಗೂ ಇಲ್ಲ ಅನ್ಸ್ತದೆ. ಯಾಕಂದ್ರೆ ಮೊನ್ನೆ ನನಗೆ ನಮ್ಮೂರಲ್ಲೇ ಗೊತ್ತಾಯ್ತು, ಒಂದು ಚಿರತೆ ಬಂದಿದೆ ಅಂತ ಹೇಳಿ ಮಾದರಿ ರಸ್ತೆಯಲ್ಲಿ ಜನ ಸೇರಿದ್ದು ನೋಡಿದ್ರೆ ಮತ್ತೊಂದು ಜಾತ್ರೆ ಆಗ್ತಾ ಉಂಟು ಅಂತ ಅನಿಸುವಷ್ಟು ಜನ. ಯಾಕೆ ಎಲ್ಲರಿಗೂ ಭಯ. ಆ ಭಯದಿಂದ ನಾವು ಹೊರಗೆ ಬರ್ಬೇಕು. ನಾನು ಸುಭದ್ರನಾಗಿ ಇದ್ದೇನೆ ಅಂತ ಹೇಳಿ ಗೊತ್ತಾಗ್ಬಿಟ್ರೆ ನನ್ನ ಪಕ್ಕದಲ್ಲಿ ಅವರಿದ್ರೆ ನನಗೆ ಧೈರ್ಯ, ಅವ್ರ ಪಕ್ಕದಲ್ಲಿ ಅವರಿದ್ರೆ ಅವರಿಗೆ ಧೈರ್ಯ. ಹಾಗಾಗಿ ನಮ್ಮ ಜೀವ ರಕ್ಷಣೆಗಾಗಿ ನಮಗೆ ಸಮಾಜ ಬೇಕು. ನಾವು ಗಳಿಸಿರುವಂತಹ ಪ್ರಾಪರ್ಟಿಗಳು, ಆಸ್ತಿ, ಇದನ್ನ ರಕ್ಷಿಸಿಕೊಳ್ಳಿಕ್ಕಾಗಿ ನಮಗೆ ಸಮಾಜ ಬೇಕು. ಆದ್ರೆ ಆ ಸಮಾಜ ಹೇಗಿರ್ಬೇಕು? ಆ ಸಮಾಜ ಬಹಳ ಸದೃಢವಾಗಿರ್ಬೇಕು, ಚಂದವಾಗಿರ್ಬೇಕು.
ಮುಖ್ಯ ಅತಿಥಿ ಕುಮಟಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲೆ ವಿಜಯ ನಾಯ್ಕ್ ಮಾತನಾಡಿ, ಪತ್ರಿಕೆಗಳನ್ನು ಓದುವ ಹವ್ಯಾಸದಿಂದ ವಿದ್ಯಾರ್ಥಿಗಳು ವಿಮುಖರಾಗುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಲ್ಲ. ಮೊಬೈಲ್ಗೆ ಅಡಿಕ್ಟ್ ಆದ ವಿದ್ಯಾರ್ಥಿಗಳು ಅದರಿಂದ ಹೊರಬಂದು ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಚಿಂತನೆ ನಡೆಸಬೇಕು. ಭ್ರಷ್ಟಾಚಾರದಿಂದ ತುಂಬಿದ ಸಮಾಜದಲ್ಲಿ ಜನರ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಹೆಚ್ಚಾಗಿ ಸ್ಪಂದಿಸುವ ಕಾರ್ಯ ಪತ್ರಕರ್ತರಿಂದಾಗಬೇಕು ಎಂದರು. ಸಂಘದ ರಾಜ್ಯ ಸಮಿತಿ ಸದಸ್ಯ ಬಸವರಾಜ ಪಾಟೀಲ್ ಮಂಡಗೋಡ ಅವರು ಮಾತನಾಡಿ, ಹಿಂದೆಲ್ಲ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಪತ್ರಕರ್ತರ ಬಗ್ಗೆ ಭಯ ಇರುತ್ತಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಪತ್ರಿಕೆಯಲ್ಲಿ ಬಂದ ವರದಿಗಳಿಗೆ ಬೆಲೆ ಇಲ್ಲ ಎಂದರೆ ಭ್ರಷ್ಟ ರಾಜಕಾರಣಿಗಳು ವ್ಯವಸ್ಥೆಯನ್ನ ಎಷ್ಟು ಹಾಳು ಮಾಡಿದ್ದಾರೆ. ಆದರೂ ಪತ್ರಕರ್ತರು ಸಮಾಜದ ಕನ್ನಡಿಯಂತೆ ಜನಜಾಗೃತಿಗೊಳಿಸುವ ಹೋರಾಟ ಮಾಡುತ್ತಾ ಬಂದಿದ್ದರಿಂದ ಸಾಮಾಜಿಕ ವ್ಯವಸ್ಥೆ ಒಂದು ಹಂತದಲ್ಲಿ ನಿಯಂತ್ರಣದಲ್ಲಿದೆ. ಹಾಗಾಗಿ ನಮ್ಮ ಪತ್ರಕರ್ತರು ಯಾವುದೇ ಭಯ ಪಡದೆ ಜನಪರ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವ ಕೆಲಸ ಮಾಡುವಂತೆ ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾರ್ಯನಿರತ ಪತ್ರಕರ್ತರ ಸಂಘದ ಕುಮಟಾ ತಾಲೂಕು ಅಧ್ಯಕ್ಷ ಎಂಜಿಎ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿಗಳಾದ ನೀವು ಕೇವಲ ಶಿಕ್ಷಣಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳ ಸಂಘಟನೆ ಮೂಲಕ ಪ್ರತಿಭಟಿಸುತ್ತೀರಿ. ಆದರೆ ಸಮಾಜದಲ್ಲಿನ ಸಮಸ್ಯೆಗಳ ಬಗ್ಗೆ ಪ್ರಶ್ನಿಸುವ ಮನೋಭಾವ ರೂಢಿಸಿಕೊಳ್ಳುವುದು ಕೂಡ ನಿಮ್ಮ ಕರ್ತವ್ಯವಾಗುತ್ತದೆ. ಮುಂದಿನ ಭಾವಿ ನಾಗರಿಕರಾಗುವ ನೀವು ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವ ಜೊತೆಗೆ ಸಮಾಜದಲ್ಲಿ ತಮ್ಮ ಕರ್ತವ್ಯವನ್ನು ಕೂಡ ಮಾಡಬೇಕು. ಅದಕ್ಕೆ ಪತ್ರಕರ್ತರ ಬೆಂಬಲ ಸದಾ ಇರುತ್ತದೆ ಎಂದರು.
ಜೀವಂತವಾಗಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್. ನಿಮ್ಮಲ್ಲಿ ಎಷ್ಟೋ ಸಮಸ್ಯೆಗಳಿರ್ತವೆ. ನೀವು ನಿಮ್ಗೆ ಶಿಕ್ಷಕರಿಲ್ದಿದ್ರೆ ಅಥವಾ ಫೀಸ್ ಇಲ್ಲದೆ ಇದ್ರೆ ಅಥವಾ ಇನ್ನೇನು ಆದಷ್ಟೇ ನೀವು ABVP ಅಥವಾ ಬೇರೆ ಬೇರೆ ಸಂಘಟನೆಯಿಂದ ಒಂದು ರ್ಯಾಲಿ ಮಾಡ್ತೀರಿ, ತಹಶೀಲ್ದಾರ್ ಮನವಿ ಕೊಡ್ತೀರಿ, ಎಲ್ಲ ಮಾಡ್ತೀರಿ. ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಮಾತ್ರ ಮಾಡ್ತೀರಿ. ಆದ್ರೆ ಈ ಜಗತ್ತಿನ ಸಮಸ್ಯೆಗಳನ್ನು ನೋಡೋರು ಯಾರು? ಇನ್ನು 2 ವರ್ಷಗಳಲ್ಲಿ ನೀವು ನಾಗರಿಕರಾಗ್ತೀರಿ, ನಿಮಗೂ ಸಂಸಾರ ಬರುತ್ತೆ, ನೀವು ಇಲ್ಲಿ ಇರ್ತೀರಿ, ನಿಮ್ಗೆ ರಸ್ತೆ ಬೇಕು, ಹೆದ್ದಾರಿ ಬೇಕು, ನೀರು ಬೇಕು, ವಾಹನ ಬೇಕು, ಎಲ್ಲ ಬೇಕು. ಅದ್ರ ಬಗ್ಗೆ ಮಾತಾಡೋರು ಯಾರು? ಕೇವಲ ಪತ್ರಕರ್ತರ ಅಲ್ಲ. ಬಸ್ನಲ್ಲಿ ಬಸ್ಗಳನ್ನ ಮತ್ತು ರಸ್ತೆಗಳನ್ನ ಹೆಚ್ಚಾಗಿ ಹೆಚ್ಚಾಗಿ ಬಳಸುವವರ ಸಂಖ್ಯೆ ವಿದ್ಯಾರ್ಥಿಗಳದೇ ಆಗಿರ್ತದೆ.
ಅಲ್ಲಿ ಸಮಸ್ಯೆ ಉಂಟಾದ್ರೆ ನೀವು ಪ್ರತಿಭಟಿಸಿ, ನೀವು ಎಚ್ಚರಾಗಿ, ನೀವು ಪ್ರಜ್ಞಾವಂತರಾಗಿ, ನೀವು ಸಂಬಂಧಪಟ್ಟವರಿಗೆ ಹೇಳಿ, ಪತ್ರಕರ್ತರನ್ನು ಕರೀರಿ, ನಮಗೆ ಫೋನ್ ಮಾಡಿ, ನೋಡಿ ಈ ರೀತಿ ಹೀಗಾಗ್ತಾ ಇದೆ, ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ನಮ್ಗೆ ಈ ಬಸ್ಸನ್ನು ಬಿಡ್ತಾ ಇಲ್ಲ, ಬಂದು ನೀವು ಫೋಟೋ ಹೊಡೀರಿ, ಇದನ್ನು ಸುದ್ದಿ ಮಾಡಿ ಅಂತ ಹೇಳಿ. ಆವಾಗ ಇಡೀ ಸಮಾಜ ಜಾಗೃತ ಆಗ್ತದೆ. ನಿಮ್ಮಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದವರೇ ಖಾಲಿ ಕೂತ್ಕೊಂಡ್ರೆ ನಾವು ಒಂದು 10 ಜನ 16 ಜನ ಇದ್ದಂತ ಪತ್ರಕರ್ತರು ಏನ್ ಮಾಡ್ಲಿಕ್ಕೆ ಸಾಧ್ಯ? ನಾವು ಬರೆದ ನೀವು ಓದ್ತಾ ಇದ್ರೆ ಅದು ಯಾರು ತಲುಪಬೇಕು ಅಲ್ವಾ? ಹಾಗಾಗಿ ನಿಮ್ಮ ಊರಿನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಏನೇನೋ ಬರೀತೀರಿ, ಬೇರೆ ಬೇರೆ ಬೇಡ ವಿಚಾರಗಳನ್ನೆಲ್ಲ ಬರೀತೀರಿ, ಇಂಥ ಒಂದು ಬರೀರಿ. ಆವಾಗ ನಿಮ್ಮ ಕನ್ನಡ ಅಥವಾ ನಿಮ್ಮ ಭಾಷಾ ಶಕ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮಲ್ಲಿ ಒಬ್ಬ
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿ ಭಾವನಾ ಪ್ರಾರ್ಥಿಸಿದರು. ಕುಮಟಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಜಯದೇವ್ ಬಳಗಂಡಿ ಸ್ವಾಗತಿಸಿದರು. ಕಾರ್ಯದರ್ಶಿ ಗಣೇಶ್ ಜೋಶಿ ನಿರೂಪಿಸಿದರು. ಪತ್ರಕರ್ತ ಚರಣ್ ರಾಜ್ ನಾಯ್ಕ್ ವಂದಿಸಿದರು. ಪತ್ರಕರ್ತರಾದ ಅನ್ಸಾರ್ ಶೇಖ್, ಎಸ್ಎಸ್ ಹೆಗಡೆ, ರಾಘವೇಂದ್ರ ದೇವಾಕರ್, ಗಣೇಶ್ ರಾವ್ ಸೇರಿದಂತೆ ಸಂಘದ ಸದಸ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Canara Plus News, Kumta.